ನಮಸ್ಕಾರ ಎಲ್ಲ ಬಿಗ್ ಬಾಸ್ ಮಂದಿಗೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬಿಗ್ ಬಾಸ್ promo ನೋಡೋದಾದ್ರೆ ಒಂದ್ ರೀತಿ ಸಿನಿಮಾದ ಟೀಸರ್ ನೋಡ್ದಂಗಾಯ್ತು. ಯಾಕಂತಂದ್ರೆ manju ಅವ್ರದ್ದು ಮುಂಚೆ ಯಾವ ರೀತಿ ಇದ್ರು, ಫಸ್ಟ್ ವಾರ, ಎರಡನೇ ವಾರ, ಮೂರನೇ ವಾರ ಯಾವ ರೇಂಜಿಗೆ ಇದ್ರು, ಇವಾಗ ಆ ಒಂದು ಪವರ್ ಬಂದಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇಷ್ಟು ದಿನ ಗೌತಮಿ ಅವರು ಇದ್ದು ತುಂಬಾನೇ ಕಂಟ್ರೋಲ್ ಮಾಡ್ತಾ ಇದ್ರು. ಯಾವಾಗ ಹೆಂಗ್ ಮಾತಾಡ್ಬೇಕು, ಹೆಂಗಿಲ್ಲ, ಯಾವ ಟೈಮಲ್ಲಿ ನೀವು ರಿಯಾಕ್ಷನ್ ಕೊಡ್ಬೇಕು, ಉತ್ತರ ಕೊಡ್ಬೇಕಾ, ಸೈಲೆಂಟ್ ಇರ್ಬೇಕಾ ಅಂತ ತುಂಬಾ ಅಂದ್ರೆ ತುಂಬಾ ಗೌತಮಿ ಅವರು ಕಂಟ್ರೋಲ್ ಮಾಡ್ತಾ ಇದ್ರು. ಬಟ್ ಆದ್ರೆ ಇವತ್ತಿಂದ ಗೌತಮಿ ಅವರಂತೂ ಹೊರಗಡೆ ಎಲಿಮಿನೇಷನ್ ಆಗಿ ಹೋಗಿದ್ದಾರೆ. ಬಟ್ ಆದ್ರೆ ಆದ್ರೆ manju ಅವರು ಪವರ್ ಮತ್ತೆ ಶುರು ಆಯ್ತು. ಹೌದು ಸ್ನೇಹಿತರೆ, ಪ್ರೋಮೋದಲ್ಲಿ ನೋಡೋದಾದ್ರೆ rajat ಅಂಡ್ manju ಅವರು ತುಂಬಾ ಅಂದ್ರೆ ತುಂಬಾ ಟಕ್ ಆಫ್ ಅವ್ರು ಬಿದ್ದಿದೆ. rajat ಅವರು ಸ್ವಲ್ಪ ಇದ್ರೇನೆ ಅದು ಯಾವ ಮಟ್ಟಿಗೆ ಜಗಳ ಹಚ್ತಾರೆ ಅಂತಂದ್ರೆ, ಅಂದ್ರೆ ರೇಗಿಸಿದ್ದೇನೋ ತರ ಟೆಂಪರ್ ಏರ್ಸಿ ಜಗಳಕ್ಕೆ ನಿಲ್ತಾರೆ. ಬಟ್ ಆದ್ರೆ manju ಅವರು ಅದಕ್ಕೆ ಟಕ್ ಆಫ್ ಅವ್ರು ಕೊಟ್ಟು ಜಗಳ ಆಡ್ತಾರೆ ಇವತ್ತು ಅಂತ ನನ್ನ ಅಭಿಪ್ರಾಯ. ಇವತ್ತು ಒಂದು ಟಾಸ್ಕ್ ಕೊಟ್ಟಿರ್ತಾರೆ ಬಿಗ್ ಬಾಸ್ ಅವರು. ಏನಂತಂತಂದ್ರೆ ಮನ್ಸಲ್ಲಿ ಯಾರ್ಯಾರ ಬಗ್ಗೆ ಎಷ್ಟೆಷ್ಟು ಕೋಪ ಇದೆ ಅದನ್ನ ಪೂರ್ತಿಯಾಗಿ ಕೂಲ್ ಮಾಡ್ಕೋಬೇಕಂತಂದು ಒಂದು ಮಡಿಕೆ ಇಟ್ಟು ಆ ಒಂದು ಫೋಟೋ ಹಚ್ಚಿ ಹೊಡಿಬೇಕಾಗಿರುತ್ತೆ. ಆ rajat ಅವ್ರನ್ನ ಫೋಟೋ ಇಟ್ಟು manju ಅವರು ಹೊಡಿತಾರೆ ಅಂತ ಅನ್ಸುತ್ತೆ. ಆ rajat ಅವರಿಗೆ ತುಂಬಾನೇ ಕೋಪ ಸ್ಟಾರ್ಟ್ ಆಗುತ್ತೆ. ಅದರಿಂದನೇ ಎಲ್ಲ ಶುರು ಆಗುತ್ತೆ ಜಗಳ ಜೂಜಾಟ ಅಂತ ಹೇಳ್ಬೋದು. ಆ ಅದ್ರ ಜೊತೆಗೆ rajat ಅವ್ರ ಜೊತೆಗೆ ಭವ್ಯ ಅವ್ರು ಕೂಡ ತುಂಬಾನೇ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅಂದ್ರೆ manju ಅವರಿಗೆ ಒಂಥರ ಟಾಂಗ್ ಆಗಿ ಮಾತಾಡ್ತಾ ಇದ್ದಾರೆ. ಇದು ಸರಿನಾ ತಪ್ಪ ಅಂದ್ರೆ ಅಲ್ಲಿ ಪ್ರೋಮೋದಲ್ಲಿ ನೋಡೋದಾದ್ರೆ ಆ ರೀತಿ ಕಾಣಿಸ್ತಾ ಇದೆ. ಆ ರಿಯಲ್ ಆಗಿ ಒಂದು ಈ ಒಂದು ಪೂರ್ತಿಯಾಗಿ ಶೋ ನೋಡಿದಾಗ ಗೊತ್ತಾಗುತ್ತೆ. ಆ ಒಂದು ಪ್ರೋಮೋದಲ್ಲಿ ಏನಾಗಿರುತ್ತೆ ಅಂತ ಗೊತ್ತಾಗೋದಿಲ್ಲ. ಬಟ್ ನನಗನ್ಸಿದ ಮಟ್ಟಿಗೆ manju ಅವ್ರದ್ದು ಆಟ ಇವತ್ತಿಂದ ಶುರು ಆಗುತ್ತೆ. ಯಾವುದೇ ರೀತಿ ಯಾರಿಗೂ ಅಂಜಲ್ಲ, ಬೆದರಲ್ಲ, ಎದರಲ್ಲ. ಅಲ್ಲಿ ಅಲ್ಲಿಗೆ rajat ಅವ್ರು ಹೇಳ್ತಾರೆ, ಎಂಟು ವಾರದಿಂದ ಗುಳ್ಳೆನರಿ ಕುಂತಂಗ ಕುಂತೋನು ಇವಾಗ ಯಾಕೆ ಈ ರೀತಿ ಎಗರಾಡ್ತಾ ಇದೆಯಾ ಅಂದ್ರೆ ಗೌತಮಿ ಅವರು ಹೊರಗಡೆ ಹೋಗಿದ್ದಾರೆ, ಅದಕ್ಕೋಸ್ಕರನೇ ಇವನು ಹಿಂಗ ಎಗರಾಡ್ತಾ ಇದ್ದಾನೆ ಅಂತಂದು ಒಂದ್ ರೀತಿ ಟಾಂಗ್ ಆಗಿ ಮಾತಾಡ್ತಾರೆ rajat ಅವ್ರು ಅಂತ ಹೇಳ್ಬೋದು. ಉಗ್ರ manju ಅವರಿಗೆ ಒಂದು ಒಳ್ಳೆ ಅವಕಾಶ ಅಂತ ಹೇಳ್ಬೋದು. ಯಾಕಂತಂದ್ರೆ ಈಗ ಅವರಿಗೆ ಯಾರು ತಡೆಯೋರು ಇಲ್ಲ, ಮಾತಾಡಬೇಡ ಅಂತ ಹೇಳೋರು ಇಲ್ಲ, ಪ್ರತಿಯೊಂದಕ್ಕೂ ಅವರಾಗಿ ಡಿಸಿಷನ್ ತಗೋಬೇಕು. ಇಷ್ಟು ದಿನ ಗೌತಮಿ ಅವರು ಡಿಸಿಷನ್ ತಗೊಂಡು ಅವ್ರ ಮೇಲೇನೆ ಡಿಪೆಂಡ್ ಆಗಿ ಬದುಕ್ತಾ ಇದ್ರು ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳ್ಬೋದು. ಬಟ್ ಆದ್ರೆ ಈಗ ಅವ್ರ ಆಟ ಅವರು ಶುರು ಮಾಡ್ತಾ ಇದ್ದಾರೆ. ಬಟ್ ಒಂದ್ ರೀತಿ ಒಳ್ಳೇದಂತ ಹೇಳ್ಬೋದು. ಯಾಕಂತಂದ್ರೆ ಫಸ್ಟ್ ವಾರ, ಸೆಕೆಂಡ್ ವಾರ, ಮೂರನೇ ವಾರದ ತನಕ ಲಾಯರ್ ಜಗದೀಶ್ ಅವರಿಗೆ ಎದುರಕೊಂಡಂತ ವ್ಯಕ್ತಿ ಅಲ್ವಾ ಈ rajat. ಯಾವ ಲೆಕ್ಕಕ್ಕೆ ಅಲ್ಲ ಅವರು ನನಗನ್ಸಿದ ಮಟ್ಟಿಗೆ. ಏನಂತೀರಾ? ಮಂಜಣ್ಣಂದು ಹೆಂಗಂತಂದ್ರೆ ಒಂದ್ ರೀತಿ ಒಳ್ಳೆತನ ಇದೆ, ಒಂದ್ ರೀತಿ ಕೋಪ ಇದೆ, ಒಂದ್ ರೀತಿ ಕೆಟ್ಟತನ ಕೂಡ ಇದೆ. ಯಾಕಂದ್ರೆ ಮನುಷ್ಯ ಅಂದ್ಮೇಲೆ ಒಳ್ಳೇದು ಕೆಟ್ಟದು ಪ್ರತಿಯೊಂದು ಇರುತ್ತೆ ಅಲ್ವಾ? ಹಾಗಾದ್ರೆ ಇವತ್ತು rajat ಅಂಡ್ manju ಅವ್ರ ಬಗ್ಗೆ ಎಷ್ಟರ ಮಟ್ಟಿಗೆ ಜಗಳ ಆಗುತ್ತೆ ಅಂತ ನೋಡೋದು ಬಾಕಿ ಇದೆ. rajat ಅವರು ಮತ್ತೆ ಅವರು ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಅಲೆ ಪಲೆ ಅನ್ಕೊಂಡು ಮಾತಾಡ್ತಾ ಇದ್ದಾರೆ. ಮತ್ತೆ manju ಅವರಿಗೆ ಅದೇ ರೀತಿ ಏಕವಚನದಲ್ಲಿ ಮಾತಾಡೋಕೆ ಶುರು ಆಗಿದೆ ಅಂತ ಹೇಳ್ಬೋದು. ಅಂದ್ರೆ ಆ, rajat ಅವರು manju ಅವರಿಗೆ ಕೋಪ ಬರ್ಸಿದ್ರು, manju ಅವರು rajat ಅವರಿಗೆ ಕೋಪ ಬಂದೇ ಬರ್ಸ್ತಾರೆ ಅಲ್ವಾ? rajat ಅವರು ಸುಮ್ನೆ ಇರಂಗಿಲ್ಲ, ಅವರು ಫೇಸ್ ಟು ಫೇಸ್ ಮಾತಾಡ್ತಾರೆ, ಇಲ್ಲ ಅಂತ ಹೇಳಂಗಿಲ್ಲ. ಅದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮಾತಾಡ್ತಾರೆ, ಯಾವುದೇ ರೀತಿ ಫಿಲ್ಟರ್ ಇಲ್ಲಾರ್ದಂಗ ಮಾತಾಡ್ತಾರೆ rajat ಅವರು. ಬಟ್ ಆದ್ರೆ ಸುಮ್ ಸುಮ್ನೆ ಕೆರ್ಕೊಂಡು ಜಗಳಕ್ಕೆ, ಅಂದ್ರೆ ಇದ್ದಿದ್ದು ಇರ್ಲಾರ್ದದ್ದು ಹಳೆ ವಿಷಯನ ತಂದು ಜಗಳ ಆಡ್ತಾರೆ rajat ಅವರು ಅಂತ ಹೇಳ್ಬೋದು. ಬಟ್ ಅವರು ಈ ಮಧ್ಯ ತುಂಬಾನೇ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ, ಹಾಗಾಗಿ ಫೈನಲ್ ತನಕ ಹೋಗ್ಬೋದು ಅಂತ ನಮ್ಮ ಎಕ್ಸ್ಪೆಕ್ಟೇಷನ್. ಬಟ್ ಆದ್ರೆ ನನಗನ್ಸಿದ ಮಟ್ಟಿಗೆ ಹಾಗಾದ್ರೆ ಇವತ್ತು manju ಅಂಡ್ rajat ಬಗ್ಗೆ ಎಷ್ಟೆಲ್ಲ ಜಗಳ ನಡೆಯುತ್ತೆ, ಇನ್ನೇನು ಕೇವಲ ಒಂದೇ ಒಂದು ವಾರ ಇರ್ಬೋದು ಬಿಗ್ ಬಾಸ್ ಶೋ ಅಂತ ಹೇಳ್ಬೋದು. ಇನ್ನೇನು ಫೈನಲ್ ಬಂದ್ಬಿಡ್ತು, ನೋಡೋದ್ ಬಾಕಿ ಇದೆ ಇವತ್ತಿನ ಕಾರ್ಯಕ್ರಮ ಯಾವ ರೀತಿ ಇರುತ್ತೆ. ಫೈನಲ್ ಬರ್ತಾ ಬರ್ತಾ ತುಂಬಾನೇ ಜಗಳ, ತುಂಬಾನೇ ಟಫ್ ಆಗಿ ಇರುತ್ತೆ ಗೇಮ್ಸ್ ಗಳಂತ ಹೇಳ್ಬೋದು. ಓಕೆ, ಹಾಗಾದ್ರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೆ ಸಿಗೋಣ, ಬಾಯ್.